ಮೇಕೆದಾಟುಗೆ ನಟರು ಯಾರು ದುನಿಯಾ ವಿಜಿ ಮತ್ತು ಸಾಧು ಕೋಕಿಲ ಬಿಟ್ಟರೆ ನಟರು ಯಾರು ಬೆಂಬಲ ಕೊಟ್ಟಿಲ್ಲ ಅಂತ dkshivakumar ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
dkshivakumar sir ಏನು ಹೇಳಿದಾರೋ ಅವರ ಮಾತಿಗೆ ನನ್ನ ಸಹಮತ ಇದೆ. ನಾನು ಇಂಡಸ್ಟ್ರಿ ಬಗ್ಗೆ ಏನು ಮಾತಾಡಲ್ಲ. ನಮ್ಮ ಡಿ ಕೆ ಸಾಹೇಬ್ರು ಏನು ಹೇಳಿದ್ರು ಅದ್ರ ಆ ಮಾತಿನ ಜೊತೆ ನಾನು ನಿಲ್ತೀನಿ. ಮೈ ಸಿಎಂ ಅಂಡ್ ಡಿಸಿಎಂ ಇಸ್ ರೈಟ್ ಅಷ್ಟೇ. ಏನಂದರೆ ಮೊನ್ನೆ ತಾನೇ ಸೋತು ನನಗೂ ಬೇಜಾರಿದೆ. raksharamaiah ಅವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಲಿ ಅಂತ ಬಯಸ್ತೇನೆ. ರಕ್ಷಾ ಆಗಬೇಕು, ಯಾಕೆಂದರೆ ಅವರು ಮೊನ್ನೆ ಸೋತಿದ್ದಾರೆ ಪಾಪ. ಅವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಿದ್ರೆ ಸಮುದಾಯದಲ್ಲಿ ಸೂಕ್ತ ಅಂತ ನನ್ನ ಸಹಮತ ಅದಕ್ಕಿದೆ.
ಜಡಲ್ತಿಮ್ಮನಹಳ್ಳಿಯಿಂದ ತಿರ್ನಹಳ್ಳಿ ಕಂದವಾರ ರಸ್ತೆಗೆ ಸಂಪರ್ಕ ಕಲ್ಪಿಸುವ 2 ಕೋಟಿ ವೆಚ್ಚದ ಸಿಸಿ ರಸ್ತೆಗೆ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ. ಈ ರಸ್ತೆ ಸುಮಾರು ವರ್ಷಗಳಿಂದ ಹಾಳಾಗಿದೆ ಸರ್.
ಸುಮಾರು ಒಂದು 2010 ವರ್ಷದ ಮೇಲೆ ಇಂದ ಹಾಳಾಗಿತ್ತು. ಇವತ್ತು ಈ ರಸ್ತೆಗೆ ಅನುದಾನ ಹಾಕ್ಸಿದೀವಿ 2 ಕೋಟಿ. ಇದು ಒಂದು ತಿಂಗಳ ಕೆಲಸ ಮುಗಿಸ್ತೀವಿ. ಏನೋ ಚರಂಡಿನೂ ಬೇಕು ಅಂತಿದ್ರೆ ಅದಕ್ಕೂ ಒಂದಷ್ಟು ಅಡಿಷನ್ ಹಾಕಿ ಮಾಡಿ ವಿಶೇಷವಾಗಿ ಗ್ರಾಮದ ನಮ್ಮೆಲ್ಲ ಮುಖಂಡರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರ ಸಹಕಾರದಿಂದ ಮಾತ್ರ ಇದು ಸಾಧ್ಯ ಆಗ್ತಿದೆ. ಸಂಪೂರ್ಣ ಅಭಿವೃದ್ಧಿ ಮಾಡೋ ಜವಾಬ್ದಾರಿ ನಂದು.
ನಗರಕ್ಕೆ ಸಂಪರ್ಕ ಕಲ್ಪಿಸುವುದಕ್ಕೆ ಹಳ್ಳಿಗಳ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸುವಂಥ ಕೆಲಸಕ್ಕೆ ಕೈ ಹಾಕಿದಿರಿ. ಏನನ್ಸುತ್ತೆ ಸರ್ ಹಳ್ಳಿಗಳ ಜನ ಅಲ್ಲಿ ಹೋದಾಗ?
ನಂದು Urban 4 direction connectivity, Dinne Hosahalli road, Mushtur road, Jadaltimmanahalli road, Kandavara road, ಈ ನಾಲ್ಕನ್ನು ಡೆವಲಪ್ ಮಾಡೋದು ಮತ್ತು ಇಂಟೀರಿಯರ್ ವಿಲೇಜಸ್ನ ಡೆವಲಪ್ ಮಾಡೋದು, ಇದು ನನ್ನ ಅಜೆಂಡಾ. ಕನೆಕ್ಟಿವಿಟಿ ಇಲ್ಲದೆ ಇರೋರನ್ನ ಮೇನ್ ಸ್ಟ್ರೀಮಿಗೆ ತರೋದು. ನೋಡಿ, ಇದೇ ದಾರಿ ಕರೆಕ್ಟಾಗಿ ರೋಡ್ ಇದ್ದರೆ 3-4 ನಿಮಿಷಕ್ಕೆ ಆ ಕಡೆ ಹೋಗ್ಬೋದು. ಈ ಗುಣಿಗಳಲ್ಲಿ 20 ನಿಮಿಷ ಬೇಕು ಈ ಗುಣಿಗಳಲ್ಲಿ ಹೋಗೋಕ್ಕೆ. ಅಕಸ್ಮಾತ್ ಟೂ ವೀಲರಲ್ಲಿ ಯಾರಾದರೂ ಬಿದ್ದು ಒಂದು ಜೀವ ಹೋದರೆ ತುಂಬ ಈ ಒಬ್ರು ಹೇಳ್ತಿದ್ರು ಪಾಪ ಕೈ ಕಾಲೆಲ್ಲ ಮುರಿದೋಗಿದೆ ಅಂತ ಹೇಳಿದ್ರು.
ಬಿದ್ದು ಸುಮಾರು ಜನ ಆಗಿದೆ ಸರ್. ಕೈ ಕಾಲುಗಳೆಲ್ಲ ಮುಗ್ದೋಗಿದೆ.
ಬಟ್ ಈಗ ನನ್ನ ಟರ್ಮಲ್ಲಿ ಇದೆಲ್ಲ ಮಾಡ್ತಿದ್ದೀನಿ. ಇಚ್ಛಾಶಕ್ತಿ ಇದ್ರೆ ಏನು ಬೇಕಾದರೂ ಮಾಡ್ಬೋದಲ್ಲ. ಇದೇ 2 ಕೋಟಿ ನಾನು 20 ಊರಿಗೆ ಹಾಕ್ಬಿಟ್ಟು ಇಲ್ಲ 40 ಊರಿಗೆ ಹಾಕ್ಬಿಟ್ಟು 5-5 ಲಕ್ಷ ಗುದ್ಲಿ ಪೂಜೆ ಮಾಡ್ಬೋದಾಗಿತ್ತು. ನಾನು ಹಂಗೆ ಮಾಡಲಿಲ್ವೇ?
ಇಲ್ಲ, ಮಾಡಿಲ್ಲ.
ವಿಷನ್ ಇಟ್ಕೊಂಡು ಮಾಡ್ತಿದೀವಲ್ಲ.
ಈಗ ಕಂದವಾರ ಬಾಗಿಲು ಮತ್ತು ನಂದಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಕೂಡ ಹಾಳಾಗಿದೆ
ಅದೊಂದು 15 ಡೇಸ್ 20 ಡೇಸ್ ಸ್ವಲ್ಪ ಅದೇನಾಗಿದೆ, ಫೈನಾನ್ಷಿಯಲ್ ಅಪ್ರೂವಲ್ಲು ಡಿಲೇ ಆಗ್ತಿದೆ, ಟೆಕ್ನಿಕಲ್ ಇದು ಮತ್ತೆ ಇದಕ್ಕೋಗಿದೆ, ಬಂದಿದ ತಕ್ಷಣ ಅದು ಸ್ಟಾರ್ಟ್ ಆಗುತ್ತೆ.
ಸರ್. ಮೇಕೆದಾಟುಗೆ ನಟರು ಯಾರು ದುನಿಯಾ ವಿಜಿ ಮತ್ತು ಸಾಧು ಕೋಕಿಲ ಬಿಟ್ಟರೆ ನಟರು ಯಾರು ಬೆಂಬಲ ಕೊಟ್ಟಿಲ್ಲ ಅಂತ dkshivakumar ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
dkshivakumar sir ಏನು ಹೇಳಿದಾರೋ ಅವರ ಮಾತಿಗೆ ನನ್ನ ಸಹಮತ ಇದೆ. ನಾನು ಇಂಡಸ್ಟ್ರಿ ಬಗ್ಗೆ ಏನು ಮಾತಾಡಲ್ಲ. ನಮ್ಮ ಡಿ ಕೆ ಸಾಹೇಬ್ರು ಏನು ಹೇಳಿದ್ರು ಅದ್ರ ಆ ಮಾತಿನ ಜೊತೆ ನಾನು ನಿಲ್ತೀನಿ. ಮೈ ಸಿಎಂ ಅಂಡ್ ಡಿಸಿಎಂ ಇಸ್ ರೈಟ್ ಅಷ್ಟೇ. Thank you sir.
Kannada ಭವನಕ್ಕೆ ಶ್ರೀಕೃಷ್ಣ ದೇವರಾಯ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಹೆಸರು ಇಡಬೇಕು ಅಂತ ಹೇಳಿದ್ದಾರೆ.
ಇಡಬೇಕು ಅಂತ ಒಂದು ಸಮುದಾಯದವರು ಪ್ರಸ್ತಾಪಿಸಿದ್ದಾರೆ. ನಾನು ಖಂಡಿತವಾಗ ಆ ಸಮುದಾಯದವ್ರನ್ನ ಗೌರವಿಸ್ತೀನಿ. ನಾನೊಬ್ಬ MLA ಆಗಿ, ಆದರೆ ಮಿನಿಸ್ಟರ್ ಆಗಿ ಅವರೊಂದು ತೀರ್ಮಾನ ತಗೊತಾರೆ. ಮೈ ಮಿನಿಸ್ಟರ್ is right ಅಷ್ಟೇ.
ನೀವು ಸಚಿವರಾಗಬೇಕು ಅಂತ ತಮ್ಮ ಅಭಿಮಾನಿಗಳು.
ನನಗೆ ಯಾವುದೇ ಆಸೆ ಇಲ್ಲ. ನಮ್ಮ ಸಾಹೇಬ್ರೆ 5 ವರ್ಷ ಸಚಿವರಾಗಬೇಕು. ಅಷ್ಟಕ್ಕೂ ಸಮುದಾಯದಲ್ಲಿ ಏನಾದರೂ ಸಚಿವರಾಗಬೇಕು ಅನ್ನೋ ಪ್ರಸ್ತಾಪ ಬಂದರೆ ನಮ್ಮ ಸೀತಾರಾಮಣ್ಣನ ಮಾಡಲಿ. ಇಲ್ಲ ನನಗೇನಂದರೆ ಮೊನ್ನೆ ತಾನೇ ಸೋತು ನನಗೂ ಬೇಜಾರಿದೆ. raksharamaiah ಅವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಲಿ ಅಂತ ಬಯಸ್ತೇನೆ. ರಕ್ಷಾ ಆಗಬೇಕು, ಯಾಕೆಂದರೆ ಅವರು ಮೊನ್ನೆ ಸೋತಿದ್ದಾರೆ ಪಾಪ. ಅವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಿದ್ರೆ ಸಮುದಾಯದಲ್ಲಿ ಸೂಕ್ತ ಅಂತ ನನ್ನ ಸಹಮತ ಅದಕ್ಕಿದೆ.
ಸೈಡ್ ನಿಂತ್ಕೊಳ್ಳಿ.
ಈಗ ಕಳೆದ 10 ವರ್ಷದಿಂದ ಅಂದ್ರೆ ನಗರಕ್ಕೆ ಕನೆಕ್ಟ್ ಮಾಡೋ 4 ರಸ್ತೆ ಅಣ್ಣ. ಈಗ ಈ ಕಂದವಾರ ಇದೆ ಅಲ್ಲ ಅಣ್ಣ, ಕಂದವಾರ ಕೆರೆಗೆ 8 ಕೋಟಿ ಹಾಕಿದ್ದೀನಿ ಅಣ್ಣ. ಅದಿನ್ನೊಂದು 15 ಡೇಸಲ್ಲಿ ಅದು ಸ್ಟಾರ್ಟ್ ಆಗುತ್ತೆ. ಆ ಕಡೆ ಬಚ್ಚಳ್ಳಿ ರೋಡು ಅದು ಸ್ಟಾರ್ಟ್ ಆಗುತ್ತೆ. ಆ ಕಡೆ ದಿನ್ನೆ ಹೊಸಳ್ಳಿ ರೋಡು ಅದಕ್ಕೊಂದು 3ರಿಂದ 4 ಕೋಟಿ. ಆ ಕಡೆ ದಿನ್ನೆ ಹೊಸಳ್ಳಿ ರೋಡ್ 4 ಕೋಟಿ. ಈ ಜಡಲ್ ಟೀಮ್ನಲ್ಲಿ ರಸ್ತೆ ಸ್ಥಿತಿಗೆ 4, ಇದಕ್ಕೆ ಒಂದು 30-40 ಕೋಟಿ ಹಾಕಿದ್ದೀನಿ ಅಣ್ಣ ಮೇಜರ್ ರೋಡ್ಗೆ. ಈ ರಸ್ತೆ ಟಾರ್ ರೋಡ್ ಆಗಿದ್ರೆ 80 ಲಕ್ಷ 1 ಕೋಟಿಯಲ್ಲಿ ಮುಗಿಯೋದು. ನಾನು CC road ಹಾಕಿದ್ದೀನಿ, ಒಂದು 15 ವರ್ಷ ಸಮಸ್ಯೆ ಆಗಬಾರ್ದು ಅಂತ.